ಅದೇ ರೀತಿ ಜಿ ಎಸ್ ಟಿ ಯಾವ ರೀತಿ ತಗೊಂಡು ಹೋಗ್ತಾ ಇದ್ರು ನಮ್ಮಿಂದ ಅರ್ಧ ಭಾಗನ, ಇದರಲ್ಲೂ ನಮ್ಗೆ ಅರ್ಧ ಕೊಡ್ಬೇಕು.
ಶಿವಲಿಂಗ ಅವ್ರೆ, ನೀವು ಮಾತಾಡಿ, ನೀವು ಯಾಕೆ ಅವ್ರ ಮಾತು ಕೇಳ್ತೀರಿ?
ರೇ ಈಗ ನೋಡಪ್ಪ, ಇದು ಒಳ್ಳೇದಲ್ಲ ನಿಮ್ದು, ನಿಮ್ ನಿಮಗೆ ನಿಮ್
ಅಲ್ಲ, ಮೆಟ್ರೋ ಮಾಡ್ತಿಲ್ವಾ?
ಸುರೇಶ್ ಗೌಡ್ರೆ, ಮುನ್ರಾಜ್,
ಬುದ್ಧಿಗಳಲ್ಲ ನಿಮ್ದು ನಿಮ್ಮ ಇದ.
ಅಲ್ಲ ಗೌಡ್ರೆ,
ಆಯ್ತು, ಅವ್ರು ಮಾತಾಡಿ ಮುಗಿಸಿ,
ಒಂದ್ ಡೌಟ್ ಸರ್, ಇನ್ಕಮ್
ಏ
ಟೈಮ್ ಇಲ್ಲ.
ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಸರ್ ಕೇಳ್ತಾರೆ?
ಕೇಂದ್ರ ಇಂದ
ಆಯ್ತು, ಮತ್ತೆ ನೋಡುವಾಗ.
ಯಾಕೆ
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಸರ್
ಕೇಂದ್ರ ಏನು ಡೆವಲಪ್ಮೆಂಟ್
ರೇ
ಕೇಳ್ತೀರಾ?
ಮಾಡ್ತಿಲ್ವಾ?
ಕೂತ್ಕೊಳ್ರಿ ಹೇಳ್ತೀನಿ, ರೇ ಕೂತ್ಕೊಳ್ರಿ ಹೇಳ್ತೀನಿ.
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಕೇಳ್ತೀರಾ? ಅವ್ರ ಸರ್ಕಾರ ಹೆಂಗ್ ನಡೆಸ್ಬೇಕು?
ನೋಡಪ್ಪ, ನಾನು
ಅಲ್ಲ,
ಕೇಂದ್ರ ಸರ್ಕಾರ ಹೆಂಗ್ ನಡೆಸ್ಬೇಕಣ್ಣ?
ನಾನು ಕೇಂದ್ರ ಸರ್ಕಾರ ನಮ್
ಕೇಂದ್ರ ಇಂದ ಬೇರೆ ಯಾವ್ದು ಯೋಜನೆ ಬಂದಿಲ್ವಾ?
ರಾಮಮೂರ್ತಿ ಅವರೇ, ರಾಮಮೂರ್ತಿ,
ರಾಜ್ಯದಿಂದ ಹೋಗೋದು,
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪಾಲ್ ಹೆಂಗ್ ಅಣ್ಣ
ಅಲ್ಲ,
ಮುನ್ರಾಜ್,
ಕೇಳ್ತೀರಾ?
ಕೇಂದ್ರ ಇಂದ
ಮತ್ತೆ ನೀನ್ ಜಿ ಎಸ್ ಟಿ ಇಂದ ಯಾಕೆ ಕೇಳ್ತೀಯ?
ಜಿ ಎಸ್ ಟಿ ಬೇರೆ, ಇನ್ಕಮ್ ಟ್ಯಾಕ್ಸ್
ಅವ್ರು ಮಾತಾಡಿ ಮುಗಿಸ್.
ಜಿ ಎಸ್ ಟಿ ಇಂದ ಯಾಕೆ ಕೇಳ್ತೀಯ?
ಬೇರೆ ಅಣ್ಣ.
fifty percent ಬಿಡು ಜಿ ಎಸ್ ಟಿ ನಮ್ಗೆ.
Direct taxing, indirect taxing ಏನ್ ಮಾತಾಡ್ತೀರಣ್ಣ?
ರೇ ಇವ್ರೇ
ಡೈರೆಕ್ಟ್ ಟ್ಯಾಕ್ಸಿಂಗ್, ಇಂಡೈರೆಕ್ಟ್
ಅಲ್ಲ ಕೇಂದ್ರ ಇಂದ.
ರೇ
ಟ್ಯಾಕ್ಸಿಂಗ್
ಶಿವಲಿಂಗ ಅವ್ರೆ,
ಡೈರೆಕ್ಟ್ ಅಲ್ಲ ಇಂಡೈರೆಕ್ಟ್ ಯಾವುದೇ ಆಗ್ಲಿ
ಡಿಫ್ರೆನ್ಸ್ ಇಲ್ಲ ಅಣ್ಣ.
ಶಿವಲಿಂಗ ಅವ್ರೆ, ನೀವ್ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಕರ್ನಾಟಕ
ನೀವು ಬಜೆಟ್ ಬಗ್ಗೆ ಮಾತಾಡ್ರಿ.
ಏ ಸರಿ ಅಣ್ಣ, ಒಂದ್ ಡೌಟು.
ಅವರ ಪ್ರಶ್ನೆ ನೀವು ಯಾಕೆ ಉತ್ತರ ಕೊಡ್ತೀರಿ?
ನೋಡಿ, ಅವರು ಈಗ ನಾನು ಅವ್ರು ಯಾರಿಗೂ ಉತ್ತರ ಕೊಡಲ್ಲ.
ನೀವು ಕಂಟಿನ್ಯೂ ಮಾಡಿ.
ನಾನು ಮೊದ್ಲೇ ಹೇಳಿದೀನಿ, ನೀವು ನನ್ನ ಭಾಷಣಕ್ಕೆ ಅಡ್ಡಿಪಡಿಸ್ಬೇಕು ಅಂತ ಹೇಳಿ ನೀವು ಎಲ್ಲ ಕಾಯ್ಕೊಂಡಿದ್ದೀರಿ.
ನೀವು ನೋಡಿ, ಯಾರು ಡಿಸ್ಟರ್ಬ್ ಮಾಡಬೇಡಿ. ಆಯ್ತು, ಸರಿಯ ತಪ್ಪ ಆಯ್ತು, ಕೂತ್ಕೊಳ್ಳಿ.
ನೀವು ಸುಮ್ಮನೆ ಕೂತ್ಕೊಳ್ಳಿ.
ಆಯ್ತು
ಡೈರೆಕ್ಟ್ ಟ್ಯಾಕ್ಸ್ ಇಂಡೈರೆಕ್ಟ್ ಟ್ಯಾಕ್ಸ್ ಎರಡು ನನಗೆ ಗೊತ್ತಿದೆ. ನಾವ್ ಹೇಳೋದು ಡೈರೆಕ್ಟ್ ಅಲ್ಲ ಇಂಡೈರೆಕ್ಟ್ ಅಲ್ಲ, ಕಾರ್ಪೊರೇಟ್ ಸಂಸ್ಥೆಗಳ ಮುಖಾಂತರ ಈ ರಾಜ್ಯದ ಈ ರಾಜ್ಯದ ಈ ರಾಜ್ಯದಿಂದ ಉತ್ಪತ್ತಿ ಆಗ್ತಕ್ಕಂಥ ಟ್ಯಾಕ್ಸ್ ತೆರಿಗೆ ಅದು.
ಆಯ್ತು, ಶಿವಲಿಂಗ ನೀವು ಕಂಟಿನ್ಯೂ ಮಾಡಿ. ಶಿವಲಿಂಗ ಮುಂದಕ್ಕೆ ಹೋಗಿ.
ಈ ರಾ ಅಧ್ಯಕ್ಷರೇ, ಈ ರಾಜ್ಯದಿಂದ ಈ ರಾಜ್ಯದ ಮಣ್ಣಿನಿಂದ ಉತ್ಪತ್ತಿ ಆಗೋ ಟ್ಯಾಕ್ಸ್ ಅದು.
ಓಕೆ,
ಇನ್ಕಮ್ ಟ್ಯಾಕ್ಸ್ ಎಷ್ಟು ಬರುತ್ತೆ ಈ ರಾಜ್ಯದಿಂದ ಅಂತೇಳಿ ಅದು ಅದನ್ನ ಹೇಳ್ಬೇಕಾ?
ಆಯ್ತು, ಮುಂದಕ್ಕೆ ಹೋಗ್ಲಿ.
ಈಗ ಅದೇ ರೀತಿ ಯಾವ್ಯಾವ ಮೂಲದಿಂದ ಕಾರ್ಪೊರೇಟ್ ಟ್ಯಾಕ್ಸ್ ಸಂಸ್ಥೆಗಳಿಂದ ಯಾಕೆ ಕೊಡಬಾರ್ದು? ಕಾರ್ಪೊರೇಟ್ ಸಂಸ್ಥೆಗಳೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಸಂಸ್ಥೆಗಳಲ್ಲಿ ನಮ್ಗೆ ಯಾಕೆ ಪಾಲ್ ಕೊಡಬಾರ್ದು? ನಮ್ಗೆ ಯಾಕೆ ಪಾಲ್ ಕೊಡಬಾರ್ದು ಅಧ್ಯಕ್ಷರೇ?
ಆಯ್ತು, ಕೇಳುವ ಅವ್ರ ಹತ್ರ, ಮುಂದಕ್ಕೆ ಹೋಗೋಣ.
ಇದು ಯಾವೊಂದು ಕೊಟ್ಟು ಇದೆಲ್ಲ ನಮ್ಮ ರಾಜ್ಯದ ಸಂಪತ್ತು, ನಮ್ಮ ರಾಜ್ಯದ ತೆರಿಗೆ ಅವ್ರಿಗೆ ಹೋಗ್ತಾ ಇದೆ,
ಎ ಕ್ಯಾಮರಾದಲ್ಲಿ
ಅವರಿಗೆ ತೆರಿಗೆ ಹೋಗ್ತಾ ಇದೆ. ರೀ ಕೃಷ್ಣಪ್ಪರೇ, ಹುಚ್ಚುಚ್ಚಾಗೆಲ್ಲ ಮಾತಾಡಲ್ಲ
ಯಾರು ಎಷ್ಟು ಜನ ಇದ್ರು ಏನ ನೀವು ಮುಂದುವರಿಸಿ.
ನೀವು, ಗೊತ್ತಾಯ್ತಾ?
ಕೃಷ್ಣಪ್ಪ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
ಆ ತರ ಎಲ್ಲ ಈ ಡೂಪ್ಲಿಕೇಟ್ ಭಾಷಣ ಅಂತ ಇಲ್ಲ.
ಶಿವಲಿಂಗ ಮಾತಾಡಿ, ನಲವತ್ತು ನಿಮಿಷ ಆಯ್ತು, ಕೆಲವು ಸಮಯದ ಬೇಗ ಬೇಗ ಮುಗಿಸಿ
ಆಯ್ತು ಆಯ್ತು ಅಧ್ಯಕ್ಷರೇ, ಇರ್ಲಿ, ಎಲ್ಲಕ್ಕೂ ಅವಕಾಶ ಕೊಡ್ತೀರಾ.
ಮುಂದುವರಿಸಿ.
ಅದರಿಂದ ಯಾವ್ಯಾವ ಮೂಲದಿಂದ ಅದು ಚರ್ಚೆಗೆ ಬಂದ್ರೆ ನಾಲ್ಕೂವರೆ ಸಾವಿರ ಕೋಟಿ ಯಾವ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ ನಾನು ಹೇಳ್ತೇನೆ ಸಮಯ ಬಂದಾಗ. ಅದರಲ್ಲಿ ಕೇಂದ್ರದಿಂದ ನೀವು ಕೊಡೋದೆಷ್ಟು?
ಒಳಗಡೆ ಹೈಯೆಸ್ಟ್ ಹತ್ತು ಏನೋ ಫಸ್ಟ್ ಟೆನ್ ಇಯರ್.
ಐವತ್ತೊಂದು ಸಾವಿರ ಕೋಟಿ ತೆರಿಗೆ ರೂಪದಲ್ಲಿ ತೆರಿಗೆ ಕೊಡ್ತೀರಿ. ಇನ್ನ ಅನುದಾನಗಳಲ್ಲಿ ಹದಿನಾರು ಸಾವಿರ ಕೋಟಿ ಕೊಡ್ತೀರಿ. ಅನುದಾನ ನೀವು ಕೊಡೋ ಅನುದಾನಗಳು ಹೆಂಗಿರ್ತವೆ, ನಿಮ್ ಕೊಡೋ ಅಂತ ಅನುದಾನದ ಮ್ಯಾಚಿಂಗ್ ಗ್ರಾಂಟ್ಸು ಮತ್ತು ನಿಮ್ಮ ಆ ಒಂದು ಕಾರ್ಯಕ್ರಮಗಳು ಎಂಥವು, ಏನು ಎಂತು ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ, ಬರ್ತೀನಿ ಮುಂದೆ. ಅನುದಾನ ಆ ಪ್ರಸ್ತಾವನೆ ಬಗ್ಗೆ ಬಂದಾಗ ನಾನು ಮಾತನಾಡ್ತೀನಿ. ಈಗ ನಾವು ನಾವ್ ಹೇಳ್ತಕ್ಕಂಥದ್ದು ಇದು ನಮಗೆ ಆಗಿರ್ತಕ್ಕಂಥ, ನಾನು ನಮ್ಮ ರಾಜ್ಯ ರೆವಿನ್ಯೂ ಸರ್ಪ್ಲಸ್ ನಿಂದ ಒಳಗ್ ಬರಬೇಕಾದ್ರೆ ಕೇಂದ್ರ ಸರ್ಕಾರದ ತೆರಿಗೆ ಬಾಬತ್ನಲ್ಲಿ ನಮ್ಗೆ ಆದಂತ ಅನ್ಯಾಯದಿಂದ ನಾವು ಇವತ್ತು ಸಂಕಷ್ಟಕ್ಕೆ ಸಿಕ್ಕಿದೀವಿ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ ಹೊರತು ನಾನು ಯಾರನ್ನು ದ್ವೇಷ ಮಾಡಲ್ಲ, ಯಾರನ್ನು ಇದ್ ಮಾಡೋದಿಲ್ಲ. ಇದನ್ನು ಸಮರ್ಥನೆ ಮಾಡಿ ಕೊಟ್ಟಿದ್ದೇನೆ. ಹೇಳಿ ಹೇಳ್ತೀನಿ, ನಾಲ್ಕು ಪಾಯಿಂಟ್ ಎಪ್ಪತ್ತೆರಡು ಇದ್ದದ್ದನ್ನ ಮೂರು ಅರವತ್ನಾಲ್ಕಕ್ಕೆ ಇಳಿಸಿದ್ರಲ್ಲ, ನಾವೇನ್ ಮಾಡಿದ್ವಿ? ಒಂದು ರಾಜ್ಯಕ್ಕೆ ಒಂದು ಬೆಣ್ಣೆ, ಒಂದು ರಾಜ್ಯಕ್ಕೆ ಒಂದು ಸುಣ್ಣ, ಯಾಕೆ ಹತ್ಯೆ ಇದೆ? ಹಣಕಾಸು ಆಯೋಗದಲ್ಲಿ ಸಮರ್ಥವಾಗಿರ್ಬೇಕು, ಸಮರ್ಥನೀಯವಾಗಿ ಮಾ ಇದು ಮಾಡಿಕೊಡ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು. ಕೊಡ್ತಾ ಇಲ್ವಾ ಕೇಂದ್ರ ಸರ್ಕಾರದಲ್ಲಿ? ವಿಭಿನ್ನವಾದಂತ ರೀತಿಯಲ್ಲಿ ಕೊಡ್ತಾ ಇಲ್ವಾ? ಆದ್ರಿಂದ
ನೀವು ಮುಂದುವರಿಸಿ, ಮುಂದುವರಿಸಿ. ನನ್ನನ್ನು ನೋಡಿ. ಮುನಿರಾಜ್ ನೀವು ಕೂತ್ಕೊಳ್ಳಿ,
ರೇ ರೇ ಕೂತ್ಕೊಳ್ರಿ, ನೀವೇನ್ ಬಾರಿ ಕೂತ್ಕೊಳ್ರಿ, ಆಮೇಲೆ ಭಾಷಣ ಮಾಡ್ಕೊಂಡು ಏ ಕೂತ್ಕೊಳ್ರಿ, ಗೊತ್ತಿದ್ರಿ.
ನೀವು ನನ್ನನ್ನು ನೋಡಿ ಕಡೆ
ಇಲ್ಲ ನಾನ್ ಕೂರಲ್ಲ, ನಾನ್ ಕೂರಲ್ಲ, ಕೂತ್ಕೊಳ್ಳಿ. ಏ ಕೂರಲ್ಲ ರೇ, ನಾನ್ ಕೂರಲ್ಲ, ನೀ
ಮುನಿರಾಜ್, ಏ ಸೈಲೆಂಟ್, ನಾನು
ಡೌಟ್ ಕೇಳ್ತೀನಿ
ಕೂತ್ಕೊಳ್ಳಿ ಹೇಳ್ತೀನಿ.
ನೋಡಿ ಮುನಿರಾಜ್ ಕೂತ್ಕೊಳ್ಳಿ ನೀವು.
ಏ ಕೂರ್ರಿ, ಎಕ್ಸ್ ಇದು ಅಂತ ಗೊತ್ತಿದ್ ನನಗೆ.
ಸರ್, ಕೇಳಿಸ್ಕೊಳ್ಳೋ ಡೌಟ್
ಅವ್ರು ಅಷ್ಟು ಇಂಪಾರ್ಟೆಂಟ್ ಮಾಡ್ತಾರೆ.
ಆಮೇಲೆ ಹೇಳ್ರಿ, ಬಲ್ರಿ, ಆಮೇಲೆ ರೇ
ಒಂದ್ ಡೌಟ್.
ಶಿವಲಿಂಗ ಅವ್ರೆ,
ಆಚೆ ಕಡೆ ಬಂದು ಹೇಳ್ರಿ ನನಗೆ.
ಈಗ ಹೇಳ್ತಿದ್ ಸರ್, ಸುಮ್ನೆ ಭಾಷಣ ಹೇಳ್ತಿದ್ರೆ.
ಶಿವಲಿಂಗ ಅವ್ರೆ, ನೀವು ಈ ಕಡೆ ನೋಡಿ, ಆ ಕಡೆ ಯಾಕೆ ನೋಡ್ತೀರಿ? ನೋಡಿ, ಯಾರು ಡಿಸ್ಟರ್ಬ್ ಮಾಡಬೇಡಿ.
ಆ ಈಗ ರಾಜ್ಯಗಳಿಗೆ ಸುಣ್ಣ ಬಣ್ಣ ಅಂತ ಹೇಳಿದೀನಿ, ಅಷ್ಟು ಬಿಡಿ ಅಷ್ಟೇ, ಇನ್ನು ಹೆಚ್ಚಿಗೆ ಹೇಳಕ್ ಹೋಗಲ್ಲ.
ಇಲ್ಲ ಸರಿ ಆಯ್ತು, ಮತ್ತೆ ಮತ್ತೆ ನೀವು ಮಾತಾಡೋದು ಮಾತಾಡಿ. ನೀವು ಮಾತು ಬೇಡ ಮುಟ್ರೆ, ನೀವು ಕೂತ್ ಬೇಡ, ನೀವು ಕೂತ್ಕೊಳ್ಳಿ.
ಹಾ,
ನೀವು ಮತ್ತೆ ಮಾತಾಡಿ ಮಾತಾಡಿ ನೆಕ್ಸ್ಟ್. ನಿನ್ನೆ ಎಲ್ಲಿ ಹೋಗಿದ್ರಿ ಸಂಜೆ? ಬೇಗ ಹೋದ್ರ ಮನೆಗೆ? ಅಲ್ಲ, ನಿನ್ನೆ ಎಲ್ಲಿ ಹೋಗಿದ್ರಿ? ನಿನ್ನೆ ಎಲ್ಲಿ ಹೋದ್ರಿ ನೀವು ಸಂಜೆ? ಹಾ, ನೆಕ್ಸ್ಟ್ ಇವತ್ತು ಸ್ವಲ್ಪ ರೆಸ್ಟ್ ತಗೊಳ್ಳಿ, ಮತ್ತೆ ಸಂಜೆ ನಂತರ ಮಾತಾಡಿ.
ಈಗ ನಮ್ಮ ನಮ್ಮ ಸರ್ಕಾರನ ದಿವಾಳಿ ಆಗ್ಬಿಟ್ಟಿತೆ, ದುಡ್ಡೆಲ್ಲ ಇರ್ತವ, ಏನ್ ಬೇಕೆಲ್ಲ ಮಾತಾಡ್ತಾರೆ.
ಈಗ ಮುಂದುವರಿಸಿ.
ಹಂಗಾರೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕರೆಕ್ಟ್ ಆಯ್ತಾ? ಅವರು ಸರಿಯಾಗಿರ್ಬೇಕಲ್ಲ, ಅದು ಸರಿಯಾಗಿದ್ರೆ ತಾನೇ ಈ ರಾಜ್ಯಗಳೆಲ್ಲ ಸರಿಯಾಗಿರೋದು.
ಓಕೆ
ಆಯ್ತು, ಅವ್ರೆಷ್ಟು ಸಾಲ ಮಾಡಿದ್ದಾರೆ? ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗ್ಬೇಕಾರೆ ಐವತ್ಮೂರು ಸಾವಿರ ಕೋಟಿ ಇತ್ತು ಸಾಲ ಈ ಭಾರತ ದೇಶದ್ದು. ಇವತ್ತು ಎರಡು ಲಕ್ಷ ಕೋಟಿ,
ಆಯ್ತು.
ಪರ್ಸೆಂಟೇಜ್ ಪರ್ಸೆಂಟೇಜ್ ಎಷ್ಟು ಹೇಳಿ
ಎರಡು ಲಕ್ಷ ಕೋಟಿ, ಎರಡು ಲಕ್ಷ ಪರ್ಸೆಂಟೇಜ್ ರೇ ಇವರೇ
ಅಶ್ವಥ್ ನಾರಾಯಣ್ ಅವ್ರು ಮುಗಿಸ್ಲಪ್ಪ, ಯಾಕೆ ಈ ರೀತಿ ಮಾಡ್ತೀರಿ?
ಪಾಪ. ಮನಮೋಹನ್
ಆಯ್ತು
ಪರ್ಸೆಂಟೇಜ್
ಸಿಂಗ್ ಅವ್ರು ಎಷ್ಟು ಸಾಲ ಮಾಡ್ರು ಅಂತ ಗೊತ್ತಿಲ್ಲ ಅವರಿಗೆ.
ಆಯ್ತು, ಮುಗಿಸ್ಲಿ ಪ್ಲೀಸ್.
ನಮ್ದು ಜಿ ಡಿ ಪಿ ಇದೆ ರೇ,
ಆಯ್ತು, don't
ಎಷ್ಟು ಡೆಪ್ಟ್ ಎಷ್ಟಿತ್ತು,
ನಮ್ದು ಜಿ ಡಿ ಪಿ ಇದೆ,
disturb. ಅವರು ಅವ್ರು ಮುಗಿಸ್ಲಿ ಫಾಸ್ಟ್ ಎಲ್ಲ
ಎಷ್ಟು ಪರ್ಸೆಂಟೇಜ್ ಇತ್ತು ಅವ್ರಿಗೆ ಗೊತ್ತಾಗ್ಲಿ ಅಂತ ಕೇಳ್ತೀನಿ.
ನಮ್ದು ಜಿ ಡಿ ಪಿ ಇದೆ ರೀ.
ಮಾತಾಡ್ಲಿಕ್ಕಿದೆ.
ಮತ್ತೆ ಯಾಕ್ರಿ ನಾವು ಜಿ ಡಿ ಪಿ ಸಮರ್ಥನೆ ಮಾಡ್ಕೊಂಡಲ್ವೇನ್ರಿ?
ಮುಂದುವರಿಸಿ ಶಿವಲಿಂಗ ಅವ್ರು, ಮುಂದುವರಿಸಿ ನೀವು.
ನಮ್ಮ ಜಿ ಡಿ ಪಿ ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಇದೆ ಅಂತೇಳಿ ಆರ್ಥಿಕ ತಜ್ಞರು ಹೇಳಿರೋ, ನಾವು ನೀವು ಹೇಳಿರೋದಲ್ಲ.
ಶಿವಲಿಂಗ ಅವರು ಮುಂದುವರಿಸಿ.
ದೇಶದ ಜಿ ಡಿ ಪಿನೂ ಗೊತ್ತಿದೆ ನನಗೆ. ದೇಶದ ಜಿ ಡಿ ಪಿ ಇದ್ರೆ ನೀವು ಆ ಜಿ ಡಿ ಪಿ ತಗೊಂಡು ಮಾತಾಡ್ತೀರಾ ಇಲ್ಲಿ?
ಆಯ್ತು, ಮುಂದುವರಿಸಿ.
ಸರ್ಕಾರ, ನಾನು ಸರ್ಕಾರನ ನೀವು ಟೀಕೆ ಮಾಡ್ತಿರಲ್ಲ, ನಿಮ್ಮದೇನು ಬಹಳ ಸುಂದರವಾಯಿತೆ ಅನ್ನಂಗೆ ಕೇಂದ್ರದಲ್ಲಿ ನಿಮ್ದೇ ತಾನೇ ಸರ್ಕಾರ. ಏನಾಗಿದೆ? ಐವತ್ ಇನ್ನೂರು ಲಕ್ಷ ಕೋಟಿ ರೂಪಾಯಿನ ಸಾಲ ಮಾಡಿದಿರಿ. ಜಿ ಡಿ ಪಿಗೆ ಎಷ್ಟು ಪರ್ಸೆಂಟ್ ಅಂತಲೂ ನಾನು ಹೇಳ್ತೀನಿ ಈಗ, ಜಿ ಡಿ ಪಿಗೆ ಎಷ್ಟು ಪರ್ಸೆಂಟ್ ಅಂತ.
ಆಯ್ತು ಶಿವಲಿಂಗ ಅವ್ರೆ, ಅವ್ರಿಗೆ ಪ್ರಶ್ನೆ ನೀವೆಂತ ಉತ್ತರ ಕೊಡ್ತೀರಿ ಅವರಿಗೆ?
ಹಾ, ಈ ವರ್ಷ ಐವತ್ತು ಐವತ್ತು ಸಾವಿರ ಕೋಟಿಗೂ ಅಧಿಕ ಬಜೆಟ್ ಅನ್ನ ನೀವು ಮಂಡನೆ ಮಾಡಿ ಹದಿನೈದು ಸಾವಿರದ ಅರವತ್ತೆಂಟು ಸಾವಿರ ಕೋಟಿ ಸಾಲ ಮಾಡಿದಿರಿ. ನೀವು ನಾವು ಮಾಡಿರೋ ಸಾಲಕ್ಕೆ ಹಿಂಗ್ ಹೇಳ್ತಿರಲ್ಲ, ನೀವು ಹದಿನೈದು ಸಾವಿರದ ಏನ್ ನಿಮ್ದು ಆ ಈ ನೀವು ಮಾಡಿರ್ತಕ್ಕಂಥ ಸಾಲಕ್ಕೆ ನೀವು ಮಾಡಿರ್ತಕ್ಕಂಥ ನೀವು ಮಾಡಿರ್ತಕ್ಕಂಥದ್ದಕ್ಕೆ ಹದಿನೈದು ಸಾವಿರ ಹದಿನೈದು ಸಾವಿರ ಕೋಟಿ ಅಲ್ಲ, ಹದಿನೈದು ಲಕ್ಷ ಕೋಟಿ ಹದಿನೈದು ಲಕ್ಷ ಕೋಟಿ ರೇ ಬಿಡ್ರಿ, ಒಂದ್ ಸ್ವಲ್ಪ ಮಾತಾಡುವ ಮಿಸ್ ಆಗತ್ತೆ.
ಓಕೆ ಮುನ್ರಾಜ್ ಸುಮ್ಮನೆ ಆಯ್ತು, ನೋಟ್ ಮಾಡಿ, ನೋಟ್ ಮಾಡಿ. ಶಿವಲಿಂಗ ಅವ್ರೆ
ಏ ನೀವು ಇವ್ರು ಹೇಳ್ದಂಗೆ ಕೂತ್ಕೊಳ್ಳಪ್ಪ ಅಲ್ಲಿ ಸುಮ್ಮನೆ.
ಆಯ್ತು,
ಆಯ್ತು, ರೆಕಾರ್ಡ್ ಹೋದ್ರೆ ತಪ್ಪಿದ್ರೆ ತಿತ್ಕೇತಾರ ಬಿಡಿ. ಈಗ ಒಟ್ಟಾರೆ ನೀವು ನಮ್ಮ ಭಾಷಣವನ್ನ ನಿಮಗೆ ಗೌರವ ಆತ್ಮಸಾಕ್ಷಿ ಇದ್ರು ಸುಮ್ಮನೆ ಕೂತ್ಕೊಳ್ಳಿ.
ಸೈಲೆಂಟ್.
ನಿಮ್ಮ ನೀನ್ ಬೇಕ ಕೇಳ್ಕೊಡ್ದು, ನೀನು ನೀನ್ ಮಾತಾಡುವ ಮಾತಾಡು.
ಶಿವಲಿಂಗ ಅವ್ರೆ ಈ ಕಡೆ ಮಾತಾಡಿ, ಅವ್ರಿಗೆ ಯಾಕೆ ನೀವು ಮಾತಾಡ್ತೀರಿ? ಇನ್ನೆಷ್ಟೊತ್ತು ಬೇಕು?
ಒಂದು ಗಂಟೆ ಆಯ್ತು ಅಧ್ಯಕ್ಷರೇ. ಇದು
ನೀವು ಕೇಂದ್ರ ಸರ್ಕಾರ ವಿತ್ತೀಯ ನಿಯಮನ ಪಾಲನೆ ಮಾಡಿದಿರಾ? ಎಲ್ಲಿ ಪಾಲನೆ ಮಾಡಿದಿರಾ? ಮೂರೊಳಗಿರ್ಬೇಕು. ರೆವಿನ್ಯೂ ಡಿಫಿಸಿ ರೆವಿನ್ಯೂ ಸರ್ಪ್ಲಸ್ ಇದೆ ನಿಮ್ದು?
ಸ್ಟೇಟ್ ಬಗ್ಗೆ ಮಾತಾಡಿ.
ಅಲ್ಲ, ಸ್ಟೇಟ್ ಅಲ್ಲ, ಅವ್ರು ಹೇಳಿದ್ದು ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಇದೆಯಾ ಇವತ್ತು? ಇದೆಯಾ? ಎಷ್ಟು? ನಾಲ್ಕು ಪಾಯಿಂಟ್ ನಾಲ್ಕು.
ಅಲ್ಲ, ಇದು ಕೇಂದ್ರ ಬಜೆಟ್, ರಾಜ್ಯ ಬಜೆಟ್ ಸರ್ ಇದು.
ನಿಮ್ಮ ರಾಮಮೂರ್ತಿ ಕೂತ್ಕೊಳ್ಳಿ.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಮಾತಾಡ್ಬೋದು ರಾಮಮೂರ್ತಿ ಅಣ್ಣ.
ಆಯ್ತು, ಇದು ಕಾರ್ಪೊರೇಷನ್ ಕೂಡ ಅಲ್ಲ, ಕೂತ್ಕೊಳ್ಳಿ.
ಅಲ್ಲ, ತಮಾಷೆ ಆಯ್ತಲ್ಲ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಮಾತಾಡಬಾರ್ದ?
ಶರತ್ ಆಯ್ತು, ನೆಕ್ಸ್ಟ್ ಮಾತಾಡ ಮಾತಾಡ್ಲಿ.
ಒಕ್ಕೂಟದ ವ್ಯವಸ್ಥೆ ಸ್ಪೀಕ್ ಅಬೌಟ್ it. ಅಲ್ಲ, ಕಂಟಿನ್ಯೂಸ್ ಡಿಸ್ಟರ್ಬ್ ಮಾಡಿದ್ರೆ ಹೆಂಗ್ ಮಾತಾಡ್ತಾರೆ ಅವರು?
ಆಯ್ತು, ಈಗ ಬೇಡ, let him continue. ಶಿವಲಿಂಗ ಅವ್ರ ಮಾತಾಡಿ, ಟೈಮ್ ಆಯ್ತು.
ಈಗ
ನೀವು ಹಳೆ ಸ್ಟೈಲಲ್ಲಿ ಇಲ್ಲ.
ನಲವತ್ತು ಪರ್ಸೆಂಟ್ ಇರಬೇಕು.
ನೀವು ನೀವು ಕಾಂಗ್ರೆಸ್ ಹೋದ್ಮೇಲೆ ನಿಮ್ ಭಾಷಣನೇ ಟುಸ್ ಆಗ್ಬಿಟ್ಟಿದೆ.
ಸುರೇಶ್ ಗೌಡ್ರೆ, ಸುರೇಶ್ ಗೌಡ್,
ನೀವು ಇಲ್ಲಿದ್ದಾಗ ಚೆನ್ನಾಗಿ ಮಾತಾಡ್ತಾ ಇದ್ರಿ, ಅದ್ಭುತವಾಗಿ ಮಾತಾಡಿದ್ರೆ ಇಡೀ ರಾಜ್ಯ ಜನ ಕೇಳ್ತಿದ್ರು. ಆ ಕಡೆ ಹೋಗಿ ನೀವು ಏನ್ ಒಂಥರ
ಸುರೇಶ್ ಗೌಡ್ರೆ ನಿಲ್ಲೇ.
ರೇ ಸುಮ್ಮನೆ ಇರ್ರಿ ಸುರೇಶ್ ಗೌಡ್ರೆ, ನೀವು ಮಾಡ್ಲದೇನ್ರಿ ರಾತ್ರಿ ಸುಮ್ ಕೂತ್ಕೊಳ್ಳಿ.
ಆ ಶಿವಲಿಂಗ ಕಂಟಿನ್ಯೂ ಮಾಡಿ ಬೇಗ.
ವಿತ್ತೀಯ ಪಾಲನೆಗಳನ್ನ ಮಾಡಿಲ್ಲ. ನಲವತ್ತು ಪರ್ಸೆಂಟ್ ಇರ್ಬೇಕಾಯ್ತು, ಆದ್ರೆ ನಿಮ್ದು ಐವತ್ತೇಳು ಪರ್ಸೆಂಟ್ ಇದೆ. ಹಾ
ಈ ಕಡೆ ನೋಡಿ ಶಿವಲಿಂಗ ಅವ್ರೆ, ಅವ್ರು ಯಾಕೆ ಇನ್ನೂ ನೋಡ್ತೀರಿ?
ನೋಡ್ರಿ, ಅಕೌಂಟ್ ನೋಡಿ ಮಾತಾಡ್ರಿ ನೀವು, ನಮ್ ಕಡೆನೇ ನೋಡಿ.
ಕೇಂದ್ರ ಸರ್ಕಾರದ ಫಿಸಿಕಲ್ ಡಿಫಿಸಿಯೇಟ್ ಎಷ್ಟಿದೆ? ಎಷ್ಟು ಇರ್ಬೇಕಾಯ್ತು?
ಇಲ್ಲಿ ಇಲ್ಲಿ ಇಲ್ಲಿ
ನಾ ಮೂರು ಒಳಗಿರ್ಬೇಕು, ಆದ್ರೆ ನಾಲ್ಕು ಪಾಯಿಂಟ್ ನಾಲ್ಕಿದೆ.
ಅಲ್ಲ, ರೆವಿನ್ಯೂ ಡಿಫಿಷಿಯಂಟ್ ಹೇಳಿ, physical deficient is very good.
ಹಾ ರೆವಿನ್ಯೂ ಡಿಫಿಸಿಯೇಟ್ ಐದು ಲಕ್ಷದ ಅರವತ್ತ್ ಮೂರು ಸಾವಿರ ಕೋಟಿ ಸಾಲ ಇದು ಡಿ ಒಳಗೈತೆ, ಕೋತಾ ಬಜೆಟ್ ಇದೆ ನಿಮ್ದು ಕೇಂದ್ರದ.
ಈಗ ಆಯ್ತು,
ಐದು ಲಕ್ಷದ ಅರವತ್ತ್ ಮೂರು ಸಾವಿರ ಕೋಟಿ ಒಳಗೈತೆ ನಿಮ್ದು ಕೋತಾ ಬಜೆಟ್ ಇದೆ,
ಓಕೆ, ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗಿ ಶಿವಲಿಂಗ ಅವ್ರೆ.
ಗೊತ್ತಾ?
ಸ್ಪೀಕರ್ ನೋಡಿ.
ಸುಮ್ಮನೆ ಇದ್ರ ಇದ್ರ ಭಾಷಣ ಮಾಡಕ್ ಬಂದಿಲ್ಲ ಅಲ್ಲಿ.
ಈ ದೇಶದ ಕರ್ನಾಟಕದ ಜನಸಂಖ್ಯೆಯು ಸೇರಿದಂತೆ ಈ ದೇಶದ ಪ್ರಜಾಸಂಖ್ಯೆಯಲ್ಲಿ ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ಒಬ್ಬ ಒಬ್ಬ ಪ್ರಜೆ ಮೇಲೆ ಸಾಲ ಮಾಡ್ಯಾರೆ ಕೇಂದ್ರದವರು. Is a document.
Okay.
ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ಅರವತ್ತೆಂಟು ಸಾವಿರ ರೂಪಾಯಿ ಸಾಲ ಮಾಡಿದ್ದಾರೆ. ಈ ಮುಂದುಟ್ಟ ಮಗುವಿನ ಹೆಸರಿನಲ್ಲೂ ಸಾಲ ಮಾಡಿದ್ದಾರೆ. ಇವರು ಇಲ್ಲಿ ನಿಂತ್ಕೊಂಡು ಈ ಸರ್ಕಾರದ ಬಗ್ಗೆ ಹಂಗ ಹಾಗೆ ಹೀಗೆ ಅಂತ ಟೀಕೆ ಮಾಡ್ತಾರೆ. ಮಾಡ್ಲಿ, ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ, ಪ್ರಸ್ತಾಪ ಮಾಡಲಿ. ಆದ್ರೆ ಅವರು ಅದೇ ರೀತಿ ನಡ್ಕೋಬೇಕಲ್ಲ, ನಡ್ಕೊಳ್ತಕ್ಕಂಥ ರೀತಿ ಇಲ್ಲ. ಅದಾದ್ಮೇಲೆ ಈಗ ಇದು ಇವತ್ತಿನ ಈ ರಾ ಈ ಒಂದು ಬಜೆಟ್ಟಿನ ವಿಶ್ಲೇಷಣೆ ಆದ್ರೆ ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವ್ರು ಹೇಳುವಂತ ರೀತಿನಲ್ಲಿ ಏನಾದ್ರೂ ನಮ್ಮ ಕಾಂಟ್ರಾಕ್ಟರ್ಸ್ ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಕಾಂಟ್ರಾಕ್ಟರ್.